ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಬಾಯಿಯ ದುರ್ವಾಸನೆ, ಬಾಯಿಯಿಂದ ತುಂಬಾ ಸ್ಮೆಲ್ ಬರುತ್ತೆ, ಅದರಿಂದ ತುಂಬಾ ಮುಜುಗರಕ್ಕೂ ಒಳಗಾಗ್ಬೇಕಾಗತ್ತೆ. ಎಷ್ಟೆಲ್ಲ ಪ್ರಯತ್ನವನ್ನ ಪಡ್ತಾ ಇದ್ದೀನಿ, ಸಮಸ್ಯೆ ಅಂತೂ ಹೋಗ್ತಾ ಇಲ್ಲ, ಏನ್ ಮಾಡೋದು? ಚಿಂತೆ ಮಾಡಬೇಡಿ. ಇವತ್ತಿನ ವಿಡಿಯೋದಲ್ಲಿ ತಿಳಿಸುವಂತಹ ರೆಮಿಡಿ ಅಲ್ಲ, ಈ ಸಿಂಪಲ್ ಎಕ್ಸಸೈಸ್ಗಳು ಒಂದ್ 2-3 ನಿಮಿಷ ಮಾಡಿದ್ರೆ ಸಾಕು, ನಿಮ್ಮ ಈ ಸಮಸ್ಯೆ ಬುಡದಿಂದನೇ ನಾಶ ಆಗುತ್ತೆ ಅಂತಾನೆ ಹೇಳ್ಬೋದು. ಎಕ್ಸಸೈಸ್ ಮಾಡೋದ್ರಿಂದ ಬಾಯಿಯ ವಾಸನೆ ನಿವಾರಣೆ ಆಗುತ್ತಾ? ಆಶ್ಚರ್ಯ ಆಗ್ತಿರ್ಬೋದಲ್ಲ, ಏನೆಲ್ಲಾ ರೆಮಿಡೀಸ್ನ ಟ್ರೈ ಮಾಡಿದೀವಿ, ಹೋಗಿಲ್ಲ, ಇದರಿಂದ ಹೊರಟೋಗುತ್ತಾ? 100% ಹೋಗುತ್ತೆ, ಬುಡದಿಂದ ನಾಶ ಆಗುತ್ತೆ. ಹೇಗೆ, ಯಾವ ಎಕ್ಸಸೈಸು, ಎಷ್ಟು ದಿನ ಮಾಡಬೇಕು ಎಲ್ಲ ತಿಳಿಸ್ತೀನಿ. ತುಂಬಾ ಸಿಂಪಲ್ ಆಗಿದೆ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೊಸದಾಗಿ ನನ್ನ ಚಾನೆಲ್ ನೋಡ್ತಾ ಇದ್ದು ಇನ್ನೂ ನನ್ನ ಚಾನೆಲ್ನ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾಕೆ ಅಂದ್ರೆ ನನ್ನ ಒಂದು ಚಾನಲ್ ಅಲ್ಲಿ ಈ ರೀತಿಯ ಉತ್ತಮವಾದ ವಿಡಿಯೋಸ್ಗಳನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಜೊತೆಗೆ ಇನ್ನು ಮುಂದೆ ಕೂಡ ಒಳ್ಳೆ ವಿಡಿಯೋಸ್ಗಳನ್ನೇ ಅಪ್ಲೋಡ್ ಮಾಡ್ತಿರ್ತೀನಿ. ಆದ್ರಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಮೊದಲನೇದಾಗಿ ತುಂಬಾ ಸಿಂಪಲ್ ಆಗಿರೋ ಎಕ್ಸಸೈಸು, ನಗು ಬರ್ಬೋದು ಮಾಡೋದಕ್ಕೆ, ಬಟ್ ತುಂಬಾನೇ ಎಫೆಕ್ಟಿವ್ ಅಂತಾನೆ ಹೇಳ್ಬೋದು. ಕೆಮ್ಮು ಬಂದಾಗ ನಾವು ಕೆಮ್ತೀವಿ ಅಲ್ವಾ, ಅದೇ ರೀತಿ 10 ಬಾರಿ ನೀವು ಫೋರ್ಸ್ ಆಗಿ ಕೆಮ್ಮಬೇಕಾಗತ್ತೆ. ನೋಡಿ, ಹೀಗೆ ಈ ರೀತಿ ಕೆಮ್ಮೋ ತರ ಸೌಂಡ್ ಮಾಡ್ಬೇಕು. 10 ಟೈಮ್ಸ್ ಇದನ್ನ ಮಾಡ್ಬೇಕು. ಸುಮ್ನೆ ಮೇಲೆ ಮೇಲೆ ಕೆಮ್ಮಬಾರ್ದು, ಗಂಟ್ಲಿಂದ ಬರ್ಬೇಕು. ನಿಮ್ಗೆ ಆ ಕೆಮ್ಮು ಏನಿದೆ ಅದು ಗಂಟ್ಲಿಂದ ಒಳಗಿಂದ ಬರ್ಬೇಕು. ಈ ರೀತಿ ಈ ರೀತಿ. ನಂತರ ನಿಮ್ಮ ನಾಲಿಗೆಯನ್ನ ಹೊರಗಡೆ ಹಾಕ್ಬೇಕು. ಟಂಗ್ ಎಕ್ಸಸೈಸು ನಮ್ಮ ಸಂಪೂರ್ಣ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ನಾಲಿಗೆಗೆ ಎಕ್ಸಸೈಸ್ ಅನ್ನ ನಾವು ಪ್ರತಿನಿತ್ಯ ಮಾಡ್ಬೇಕು. ಸೊ ಈ ಒಂದು ಸಮಸ್ಯೆ ನಿವಾರಣೆಗೂ ಕೂಡ ನಾಲಿಗೆಗೆ ಎಕ್ಸಸೈಸ್ ಮಾಡ್ಲೇಬೇಕಾಗತ್ತೆ. ನಾಲಿಗೆಯನ್ನ ಹೊರಗಡೆ ಹಾಕ್ಬೇಕು. ನೋಡಿ ಹೀಗೆ ಎಷ್ಟು ಅಂದ್ರೆ ಹೊರಗಡೆ ಹಾಕೋದಕ್ಕಾಗುತ್ತೋ ಹಾಗೆ. ನೆಕ್ಸ್ಟ್ ಹೀಗೆ ನಾಲಿಗೆ ಸ್ಟ್ರೈಟ್ ಆಗಿ ಬರ್ಬೇಕು. ಎಲ್ಲವನ್ನ 10 10 ಟೈಮ್ಸು ಕೌಂಟ್ ಮಾಡ್ಕೊಂಡು ಮಾಡಿ. ನಂತರ ಹೀಗೆ ಮಸಾಜ್ ಮಾಡಬೇಕು. ನಂತರ ನಿಮ್ಮ ಸ್ಟಮಕ್ ಅನ್ನ ಮಸಾಜ್ ಮಾಡ್ಕೋಬೇಕು. ಮುಖ್ಯವಾಗಿ ಏನಂದ್ರೆ ಸರಿಯಾಗಿ ಡೈಜೆಷನ್ ಆಗಿಲ್ಲ ಅಂದ್ರೂ ಕೂಡ ನಮ್ಗೆ ಬಾಯಿಯಲ್ಲಿ ಆ ರೀತಿ ವಾಸನೆ ಬರ್ತಾ ಇರತ್ತೆ. ಸೊ ಅದಕ್ಕೆ ನಾವು ಡೈಜೆಷನ್ ಅನ್ನ ಕೂಡ ಇಂಪ್ರೂವ್ ಮಾಡ್ಕೊಳ್ಬೇಕು. 10 ಬಾರಿ ಈ ರೀತಿ ರಬ್ ಮಾಡಿ. ನಂತರ ಉಸಿರನ್ನ ಹೀಗೆ ಪ್ರೆಸ್ ಮಾಡಿರ್ಬೇಕು. ಉಸಿರನ್ನ ತಗೋಬೇಕು ಮೂಗಿನಿಂದ, ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ತಾ ಹಾ ಅಂತ ಹೊರಗಡೆ ಹಾಕ್ಬೇಕು. ನೋಡಿ ಹೀಗೆ ಪ್ರೆಸ್ ಮಾಡ್ಬೇಕಿಲ್ಲಿ, ಹಾ ಹಾ ಹ. ಉಸಿರು ತಗೊಂಡಾಗ ಹೊಟ್ಟೆ ದಪ್ಪ ಆಗ್ಬೇಕು, ಉಸಿರು ಬಿಟ್ಟಾಗ ಹೊಟ್ಟೆ ಹಿಂದೆ ಹೋಗ್ಬೇಕು. ಹ ಹ ಹ ಹ ಹ ಹ ಹ ಹ ಹ. ಹೀಗೆ ನಂತರ ಈ ರೀತಿ ರಬ್ ಮಾಡ್ಕೊಳ್ಳಿ. ನಂತರ ಈ ರೀತಿ ಮಸಾಜ್ ಮಾಡಬೇಕು. ನಂತರ ಹೀಗೆ ನಿಮ್ಮ ಎದೆಯ ಭಾಗವನ್ನ ಕೂಡ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ನಂತರ ಮತ್ತೆ ಹೀಗೆ ಮಸಾಜ್ ಮಾಡಿ ಮತ್ತೆ ಉಸಿರನ್ನ ತಗೋಬೇಕು. ಉಸಿರನ್ನ ಹೊರಗಡೆ ಹಾಕ್ತಾ ಹ ಅಂತ ಸೌಂಡ್ ಮಾಡಿ 5 ಟೈಮ್ಸ್ ಮಾಡಿ. ಹ ಹ ಹ ಹ ಹ ಹ ಹ ಹ. ನಂತರ ನೀವು ನಿಮ್ಮ ಎಂಜಲನ್ನ ಒಳಗಡೆ ನುಂಗೋ ತರ ಮಾಡ್ಬೇಕು ನೋಡಿ. ಹೀಗೆ ನಿಧಾನ ಆದ್ರೂ ಪರವಾಗಿಲ್ಲ, 10 ಟೈಮ್ಸು ಇದನ್ನ ರಿಪೀಟ್ ಆಗಿ ಮಾಡಬೇಕು. ಎಂಜಲನ್ನ ನುಂಗ್ಬೇಕು ನಾವು. ನಂತರ ಹೀಗೆ ಮಸಾಜ್ ಮಾಡ್ಕೊಳ್ಳಿ. ಈ ಎಕ್ಸಸೈಸ್ ಮಾಡಿದ ನಂತರ ನೀವು ಗಾರ್ಗ್ಲಿಂಗ್ ಮಾಡಬೇಕು. ಒಂದು ಲೋಟ ಬಿಸಿ ನೀರಿಗೆ 1 ಚಮಚ ಉಪ್ಪನ್ನ ಹಾಕೊಂಡು ಗಾರ್ಗ್ಲಿಂಗ್ ಮಾಡ್ಕೊಳ್ಳಿ. ಇದನ್ನ ಮಾಡೋದ್ರಿಂದ ಕೂಡ ನಿಮ್ಗೆ ತುಂಬಾನೇ ಬೆನಿಫಿಟ್ ಸಿಗುತ್ತೆ ಅಂತಾನೆ ಹೇಳ್ಬಹುದು. ಸ್ನೇಹಿತರೆ, ನಿಮ್ಮ ಒಂದು ಈ Bad breath ಸಮಸ್ಯೆಗೆ ಈ ಸಿಂಪಲ್ ಎಕ್ಸಸೈಸು ತುಂಬಾನೇ ಸಹಾಯ ಮಾಡುತ್ತೆ. ಪ್ರತಿನಿತ್ಯ ದಿನಕ್ಕೆ ಒಂದ್ಸಲನಾದ್ರೂ ಇದನ್ನ ಪ್ರಾಕ್ಟೀಸ್ ಮಾಡಿ, ಖಾಲಿ ಹೊಟ್ಟೆಯಲ್ಲಿ ಮಾಡಿ, ಬೆಳಗ್ಗೆ ಎದ್ದ ತಕ್ಷಣ ಮಾಡಿ, ಅಥವಾ ಊಟ ಮಾಡಿದೀರಾ ಅಂತಂದ್ರೆ 2 ಅವರ್ಸ್ ಆದ್ಮೇಲೂ ಕೂಡ ಮಾಡಬಹುದು, ಅಥವಾ ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಕೂಡ ಮಾಡಿ ಮಲಗಬಹುದು. ದಿನಕ್ಕೆ ಒಂದ್ಸಲ ಅಥವಾ 2 ಸಲ ಕೂಡ ಪ್ರಾಕ್ಟೀಸ್ ಮಾಡಬಹುದು. ತುಂಬಾ ಸಿಂಪಲ್ ಆಗಿದೆ. ಈ ಸಮಸ್ಯೆ ತುಂಬಾ ಜನರನ್ನ ಕಾಡ್ತಾ ಇರುತ್ತೆ, ತುಂಬಾ ಜನನ ಮುಜುಗರಕ್ಕೂ ಒಳಪಡಿಸಿರುತ್ತೆ. ಇದನ್ನ ಟ್ರೈ ಮಾಡಿ, ಖಂಡಿತ ಈ ಸಮಸ್ಯೆ ನಿವಾರಣೆ ಆಗತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ರಿಸಲ್ಟು, ಅನಿಸಿಕೆ, ಅಭಿಪ್ರಾಯ ಎಲ್ಲವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಮತ್ತೆ ಭೇಟಿಯಾಗೋಣ. Thank you.